ಸ್ನೇಹಿತರೆ, ನಮ್ಮ ಕಾಗವಾಡ ತಾಲೂಕಿನಲ್ಲಿಯೇ ನಾವು ಬೇರೆ ರಾಜ್ಯಗಳಿಂದ ಪದಾರ್ಥಗಳನ್ನು ತಂದು ನಮ್ಮ ನಮ್ಮ ಅಂಗಡಿಗಳಲ್ಲಿ ಹಾಗೂ ಮಾರ್ಟ್ಗಳಲ್ಲಿ ಮಾರಾಟ ಮಾಡುತ್ತಿದ್ದೇವೆ. ಆದರೆ ನಮ್ಮ ತಾಲೂಕಿನಲ್ಲಿಯೇ, ಅದು ಕೂಡ ನಮ್ಮ ಕಾಗವಾಡ ಪಟ್ಟಣದಲ್ಲಿಯೇ ಇರುವ ಆಹಾರ ಉತ್ಪಾದನಾ ಘಟಕದ ಬಗ್ಗೆ ನಮಗೆ ತಿಳಿಯದೇ ಹೋಗಿದೆ. ಹೌದು, ಅಭಿ ಈಸಿ ಎಂಬ ಹೆಸರಿಂದ ಪರಿಚಿತರಾದ ಶ್ರೀ ಅಭಿ ಪಾಟೀಲ್ ಅವರ ಮಾಲೀಕತ್ವದ ಈ ಆಹಾರ ಉತ್ಪಾದನಾ ಘಟಕವು ಹದಿನೈದಕ್ಕಿಂತ ಹೆಚ್ಚು organic ಹಾಗೂ ಇನ್ಸ್ಟಂಟ್ ಪದಾರ್ಥಗಳನ್ನು ತಯಾರಾಗುತ್ತಿದ್ದು, ರೆಡಿಮೇಡ್ ಚಪಾತಿ, ರೋಟಿ, ರೈಸ್, ಎಲ್ಲ ತರಹದ ಸಾಸ್ಗಳು ಇಲ್ಲಿ ತಯಾರಾಗುತ್ತಿದ್ದು, ಕೇವಲ ಹತ್ತು ನಿಮಿಷಗಳಲ್ಲಿ ಇವುಗಳನ್ನು ಉಪಯೋಗಿಸಿಕೊಂಡು ಆಹಾರವನ್ನ ತಯಾರು ಮಾಡಬಹುದು. ಅತ್ಯಂತ ಗುಣಮಟ್ಟದ ಶುದ್ಧೀಕರಣ ಘಟಕಗಳನ್ನು ಇವರು ಹೊಂದಿದ್ದು, ಎಲ್ಲ ಪದಾರ್ಥಗಳನ್ನು ಲ್ಯಾಬ್ನಲ್ಲಿ ಗುಣಮಟ್ಟ ಪರೀಕ್ಷೆಗೆ ಒಳಪಡಿಸಿ ಜನರಿಗೆ ಮಾರಾಟ ಮಾಡಲಾಗುತ್ತದೆ. ಹಾಗಾದರೆ ತಡಬೇಡ, ಇಂದೇ ಸಂಪರ್ಕಿಸಿ Abhi easy foods Kagwad.